ನಮಸ್ಕಾರ ವೀಕ್ಷಕರೇ, ಇಂದು ನಾವು ನಿಮಗೆ ಒಂದು ಶಕ್ತಿಶಾಲಿಯಾದಂತಹ ತಂತ್ರದ ಪ್ರಯೋಗವನ್ನು ತಿಳಿಸಿಕೊಡುತ್ತಿದ್ದೇವೆ. ಈ ತಂತ್ರವನ್ನು ನೀವು ಸುಲಭವಾಗಿ ಮಾಡಬಹುದು. ಹೊರಗಡೆ ಹೋಗುವ ಅವಶ್ಯಕತೆ ಇರುವುದಿಲ್ಲ. ಮನೆಯಲ್ಲೇ ಕುಳಿತು ಮಂತ್ರ ಪಠಣೆಯ ಮೂಲಕ ನೀವು ಇಷ್ಟಪಟ್ಟ ವ್ಯಕ್ತಿ ಸ್ತ್ರೀಯಾಗಿರಬಹುದು ಅಥವಾ ಪುರುಷ ಆಗಿರಬಹುದು, ಅವರನ್ನು ಕೆಲವೇ ಗಂಟೆಗಳಲ್ಲಿ ನಿಮ್ಮವರನ್ನಾಗಿ ಮಾಡಿಕೊಳ್ಳಬಹುದು. ನೀವು ಒಳ್ಳೆಯ ಮನಸ್ಸಿನಿಂದ ಮಾಡಿದರೆ ಇದು ಖಂಡಿತ ನಿಮಗೆ ಫಲಿಸುತ್ತದೆ. ಕೆಟ್ಟ ಉದ್ದೇಶದಿಂದ ಮಾಡಿದ್ದೇ ಆದಲ್ಲಿ ಇದು ಖಂಡಿತ ನಿಮಗೆ ಫಲ ನೀಡುವುದಿಲ್ಲ. ವೀಕ್ಷಕರೇ, ಈ ಶಕ್ತಿಶಾಲಿಯಾದ ತಂತ್ರವನ್ನು ಪ್ರಯೋಗ ಮಾಡುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ಇದೊಂದು ತಂತ್ರವನ್ನು ಪ್ರಯೋಗ ಮಾಡಲು ನೀವು ಒಂದು ದೊಡ್ಡ ಪತ್ರೆ ಎಲೆಯನ್ನು ತೆಗೆದುಕೊಳ್ಳಬೇಕು. ಈ ಎಲೆಯನ್ನು ನಿಮ್ಮ ಅಂಗೈಯಲ್ಲಿಟ್ಟು ನಾವು ತಿಳಿಸುವ ಈ ಒಂದು ಶಕ್ತಿಶಾಲಿಯಾದಂತಹ ಮಂತ್ರವನ್ನು ನೀವು 101 ಬಾರಿ ಪಠಿಸಬೇಕಾಗುತ್ತದೆ. ಮಂತ್ರ ಹೀಗಿದೆ: ಓಂ ಸುಗಂಧಿಕಾ ಸುಂದರಿ ವಶಂ, ಓಂ ಸುಗಂಧಿಕಾ ಸುಂದರಿ ವಶಂ. ಈ ಒಂದು ಶಕ್ತಿಶಾಲಿಯಾದಂತಹ ಮಂತ್ರವನ್ನು ನೀವು 101 ಬಾರಿ ಪಠಿಸಿದ ನಂತರ ಈ ಎಲೆ ಮಂತ್ರಸಿದ್ಧಿಯಾಗುತ್ತದೆ. ಮಂತ್ರಸಿದ್ಧಿಯಾದಂತಹ ಈ ಎಲೆಯನ್ನು ನಿಮ್ಮ ಮನೆಯ ಮೇಲೆ ಇಟ್ಟು ಒಂದು ದಿನ ಅದನ್ನು ಒಣಗಿಸಿ ನಂತರ ಅದನ್ನು ಸುಟ್ಟು ಹಾಕಿಬಿಡಿ ಅಥವಾ ಮಣ್ಣಿನಲ್ಲಿ ಹೂತು ಹಾಕಬಹುದು. ನಂತರ ಇದರ ಪರಿಣಾಮವನ್ನು ನೀವೇ ಗಮನಿಸುತ್ತೀರಿ. ನೀವು ಇಷ್ಟಪಟ್ಟ ವ್ಯಕ್ತಿಗಳು ನೀವು ಆಶ್ಚರ್ಯ ಪಡುವಂತೆ ನಿಮ್ಮನ್ನು ಬಂದು ಸೇರುತ್ತಾರೆ ಹಾಗೂ ನಿಮ್ಮೊಂದಿಗೆ ನೀವು ಅಂದುಕೊಂಡಂತೆಯೇ ಇರುತ್ತಾರೆ. ಸ್ನೇಹಿತರೆ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಒಮ್ಮೆ ಕರೆ ಮಾಡಿ ನಿಮ್ಮ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಇಂದೇ ಕಂಡುಕೊಳ್ಳಿ. ಧನ್ಯವಾದಗಳು.